ಗಂಡನಿಗೆ ಜೈಕಾರವನ್ನ ಹಾಕಿದ್ದಾರೆ Malashri Belagundi. ಯಾಕೆಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಗೊತ್ತು, Balu Belagundi ಮಾಡುವಂತ ಸಾಂಗ್ ಆಲ್ಮೋಸ್ಟ್ ಎಲ್ಲವೂ ಕೂಡ Trending ಗೆ ಬರುತ್ತೆ, ವೈರಲ್ ಆಗುತ್ತೆ, ಹಿಟ್ ಆಗುತ್ತೆ. ಸೊ ಅದು ಮಾಲಾಶ್ರೀ ಅವ್ರಿಗೂ ಕೂಡ ಖುಷಿ ಇದೆ, ಬಹಳಷ್ಟು ಗೌರವ ಕೂಡ ಇದೆ. ಯಾಕೆಂದ್ರೆ ಅಷ್ಟು ಕಷ್ಟಪಟ್ಟು ಎಫರ್ಟ್ ಹಾಕಿ ಮಾಡ್ತಾರೆ, ಅದಕ್ಕೆ ಒಂದು ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಗುತ್ತೆ. ಅದಕ್ಕೆಲ್ಲ ಪ್ರೇಕ್ಷಕರು, ನೋಡುವಂತ ವೀಕ್ಷಕರು, ಅಭಿಮಾನಿಗಳೇ ಕಾರಣ. ಅಭಿಮಾನಿಗಳು ಎಲ್ಲ ಕಡೆ ಸಪೋರ್ಟ್ ಮಾಡ್ತಾರೆ, ಬೇರೆ ಬೇರೆ ಕಡೆ ಹಾಡನ್ನು ಕೂಡ ಹಾಕ್ತಾ ಇರ್ತಾರೆ, ಪ್ಲೇ ಮಾಡ್ತಾರೆ, ಶೇರ್ ಮಾಡ್ತಾರೆ. ಎಲ್ಲಾ ವಾಹನಗಳಿಗೂ ಕೂಡ ಬಾಳು ಬೆಳಗುಂದಿಯ ಸಾಂಗ್ ಓಡಾಡ್ತಾ ಇರತ್ತೆ. ಸೊ ಹೀಗಾಗಿ ತುಂಬಾನೇ ಖುಷಿ ಇದೆ ಮಾಲಾಶ್ರೀ ಅವ್ರಿಗೂ ಕೂಡ. ತುಂಬಾನೇ ಮನಸ್ಫೂರ್ತಿಯಾಗಿ ವಿಶ್ ಮಾಡಿ ಹಗ್ ಮಾಡ್ತಾರೆ. ತುಂಬಾ ಚೆನ್ನಾಗಿ ವೈರಲ್ ಆಗಿದೆ. ಈಗ ಸದ್ಯಕ್ಕೆ ಲಕ್ ಬೇಕು ಲವ್ ಮಾಡಕ್ಕೆ ಅಂತ ಒಂದು ಅದ್ಭುತ ಸಾಂಗ್ ಅನ್ನು ಕೂಡ ರಿಲೀಸ್ ಮಾಡ್ತಾರೆ ನೋಡಿ. ಸರಿಗಮಪ ಇಂದ ಬಂದ ಮೇಲೆ ಇದು ಮೂರನೇ ಸಾಂಗ್ ಆಗಿರುತ್ತೆ. Back to back song, video song ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ಸಿನಿಮಾದಲ್ಲೂ ಕೂಡ ಆಡೋಕೆ ಅವಕಾಶಗಳು ಸಿಗ್ತಾ ಇದೆ. ಇದಕ್ಕಿಂತ ಖುಷಿ ಇನ್ನೇನ್ ಬೇಕು? ಮಗ ಹುಟ್ಟಿದ ಬಳಿಕ ಎಲ್ಲವೂ ಕೂಡ ಒಳ್ಳೇದೇ ಆಗ್ತಾ ಇದೆ. ಮಗ ಭಗತ್ ಬಂದ ಮೇಲೆ ಕಾರ್ ಬಂತು ಮನೆಗೆ, ಅದ್ಭುತವಾದಂತ ಚಿನ್ನ ಸಿಕ್ತು, ಮತ್ತೆ ಅದ್ಭುತವಾದಂತ ಆಫರ್ಗಳು ಸಿಗ್ತಾ ಇದೆ. ಇದಕ್ಕಿಂತ ಖುಷಿಯ ವಿಚಾರ ಇನ್ನೇನ್ ಬೇಕು? ಮಾಲಾಶ್ರೀ ಅವರಿಗೆ ನೆಮ್ಮದಿಯ ಜೀವನ, ಖುಷಿಯಾಗಿದ್ದಾರೆ ಮಗುವನ್ನ ನೋಡಿಕೊಳ್ಳುತ್ತಾ. ಈ ಕಡೆ Balu Belagundi ಒಳ್ಳೊಳ್ಳೆ ವಿಡಿಯೋ ಸಾಂಗ್ ಅನ್ನ ಮಾಡ್ತಾ ಇದ್ದಾರೆ. ಅವರು ಕೂಡ ಪ್ರತಿದಿನ ಕೇಳ್ತಾರೆ, ಮಗನಿಗೂ ಕೂಡ ಕೇಳಿಸ್ತಾರೆ.